Hi friends, welcome to VIDHYA'S kitchen and Vlogs. Friends, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಹಬ್ಬ ಇರೋದ್ರಿಂದ ಥರಥರವಾದ ತಿಂಡಿಗಳು ಮಾಡ್ತೀವಿ ಮನೆಯಲ್ಲಿ. ಇವತ್ತಿನ ಹಬ್ಬದ ಸ್ಪೆಷಲ್ ಅಂದರೆ ರವೆ ಉಂಡೆ ಮತ್ತು ತಂಬಿಟ್ಟು. ಇವತ್ತಿನ ವಿಡಿಯೋಲಿ ನಮ್ಮ ತಾಯಿ ಮಾಡ್ತಾ ಇದ್ದಿದ್ದು, ನಂಗೆ ಸಖತ್ ಇಷ್ಟ ಆಗ್ತಾ ಇದ್ದಿದ್ದು ಒಂದು ಬೆಸ್ಟ್ ರೆಸಿಪಿ ತಂಬಿಟ್ಟು. ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೆಸಿಪಿಗೆ ನಾನು ಅಕ್ಕಿ ತೊಗೊಂಡಿದ್ದೀನಿ 1 ಕಪ್ ಅಷ್ಟು, ಹಾಗೆ ಕಡಲೆ ತೊಗೊಂಡಿದ್ದೀನಿ 1 ಕಪ್ ಅಷ್ಟು. ನಾನು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ, ನೀವು ಬೇಕಾದ್ರೆ ನಾರ್ಮಲ್ ಅಕ್ಕಿನೂ ಯೂಸ್ ಮಾಡ್ಬೋದು. ಜೊತೆಗೆ ಕಡಲೆ ಬೀಜ ಅರ್ಧ ಕಪ್ ಅಷ್ಟು ತೊಗೊಂಡಿದ್ದೀನಿ, ಹಾಗೆ ಬೆಲ್ಲ 1 ಕಪ್ಪು. ನಾನು ಏನು ಕಪ್ಪು ಮೆಷರ್ಮೆಂಟಿಗೆ ತೊಗೊಂಡಿದ್ದೀನಿ ಅದೇ ಕಂಪ್ಲೀಟ್ ಇಂಗ್ರೀಡಿಯೆಂಟ್ಸ್ಗೂ ಮೆಷರ್ಮೆಂಟ್ ಇದೆ. ಹಾಗೆ ಕೊಬ್ಬರಿ 1 ಕಪ್ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಕಡಲೆ 2 ಟೇಬಲ್ ಸ್ಪೂನ್, ಹಾಗೆ ಏಲಕ್ಕಿ ಪುಡಿ 2 ಟೀ ಸ್ಪೂನ್, ಮತ್ತು ತುಪ್ಪ 1 ಟೇಬಲ್ ಸ್ಪೂನ್, ಹಾಗೆ ಎಳ್ಳು 4 ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ರೆಸಿಪಿ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟು ಪಾನ್ ಇಟ್ಕೊಳ್ಳೋಣ. ಅದು ಕಾದ ನಂತರ ನಾವು ತೊಗೊಂಡಿರೋವಂಥ ಅಕ್ಕಿ 3ರಿಂದ ಒಂದು 5 ನಿಮಿಷ ನಾವು ಲೋ ಫ್ಲೇಮಲ್ಲಿ ಒಂದು ಸ್ವಲ್ಪ ಕೆಂಪುಗೆ ಚೇಂಜ್ ಆಗೋವರೆಗೂ ಅಕ್ಕಿ ಕಲರ್ ನಾವು ಹುರ್ಕೋಬೇಕಾಗತ್ತೆ. ಕಂಪ್ಲೀಟ್ ಡ್ರೈ ರೋಸ್ಟ್ ಮಾಡ್ತೀವಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು. ಸೊ ನೋಡಿ, ಕಂಪ್ಲೀಟ್ ಲೋ ಫ್ಲೇಮಲ್ಲೇ ಇಟ್ಟಿರಬೇಕು, ಇಲ್ಲಾಂದರೆ ಅಕ್ಕಿ ಸೀದ್ಬಿಡುತ್ತೆ. ಎಷ್ಟು ಲೋ ಫ್ಲೇಮಲ್ಲಿ ಎಷ್ಟು ನಿಧಾನವಾಗಿ ಅಕ್ಕಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ತಂಬಿಟ್ಟು. ಈಗ ನಾನು ಕಡಲೆ ಹಾಕಿದೆ. ಕಡಲೆ ತುಂಬ ರೋಸ್ಟ್ ಮಾಡ್ಕೊಳ್ಳೋದೇನು ಬೇಡ, ಜಸ್ಟ್ ಒಂದು 2 ನಿಮಿಷ ಈ ಥರ ಬಿಸಿ ಮಾಡಿಕೊಂಡ್ರೆ ಸಾಕು. ಇದಾಗಿದೆ. ಇದಿವಾಗ ತಣ್ಣಗಾಗ್ಬಿಡಲಿ ಫ್ರೆಂಡ್ಸ್, ಆಮೇಲೆ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಇದೇ ಕಡಾಯಿಗೆ ನಾನು ಮತ್ತೆ ಕಡಲೆ ಬೀಜ ಹಾಕಿದ್ದೀನಿ. ಸ್ವಲ್ಪ ಫ್ಲೇಮ್ ಮೀಡಿಯಮ್ ಟು ಲೋ ಇಟ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಕಂಪ್ಲೀಟ್ ಎಲ್ಲ ಸೈಡಲ್ಲೂ ಕಡಲೆ ಬೀಜ ನೀಟಾಗಿ ರೋಸ್ಟ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಇದಾಗಿದೆ. ಯಾಕಂದರೆ ನಾವು ಇದು ತಣ್ಣಗಾದ್ಮೇಲೆ ಮಾಮೂಲಿ ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿ ಈ ಕಲ್ಲಲ್ಲಿ ಸ್ವಲ್ಪ ಜಜ್ಜಿರಬೇಕು, ರಫ್ ಆಗಿ ಪುಡಿಯಾಗಿರಬೇಕು ಕಡಲೆ ಬೀಜ. ಆಮೇಲೆ ನಾನೀಗ ಅದೇ ಕಡಾಯಿಗೆ ಮತ್ತು ಎಳ್ಳು ಹಾಕೋತಾ ಇದ್ದೀನಿ. ಎಳ್ಳು ತುಂಬ ರೋಸ್ಟ್ ಆಗೋದು ಬೇಡ, ಫ್ಲೇಮ್ ತುಂಬ ಕಡಿಮೆ ಇರಲಿ. ಒಂದು ಸ್ವಲ್ಪ ಈ ಥರ ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ಸೈಡ್ಗೆ ಇಟ್ಟು ಅದು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಈಗ ನಾನು ಕೊಬ್ಬರಿ ಹಾಕೋತಾ ಇದ್ದೀನಿ. ಇದೂ ಅಷ್ಟೇ ಒಂದು ಅರ್ಧದಿಂದ ಒಂದು ನಿಮಿಷ ನಾವು ರೋಸ್ಟ್ ಮಾಡ್ಕೋಬೇಕಷ್ಟೇ, ಅದು ಬೇಗ ಸೀದ್ಬಿಡುತ್ತೆ, ನೋಡ್ಕೊಳ್ಳಿ. ಈಗ ನಾನು ಮತ್ತೆ ಕೊಬ್ಬರಿ ತಣ್ಣಗೆ ಇಟ್ಬಿಟ್ಟು ಅದೇ ಕಡಾಯಿಗೆ ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ಕೂಡ 1 ಕಪ್ ಹಾಕೊಂಡಿದ್ದೆ, ನೀರು ಮಾತ್ರ ಅರ್ಧ ಕಪ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಏನಿಲ್ಲಿ ಅಂದರೆ ನಾವು ಪಾಕ ಮಾಡ್ಕೋತಾ ಇದ್ದೀವಿ, ಆದರೆ ಒಂದೆಳೆ ಎಲ್ಲ ಮಾಡ್ಕೊಳ್ಳಲ್ಲ. ಜಸ್ಟ್ ಬೆಲ್ಲ ಕರಗಿ ಒಂದು ಕುದಿ ಬಂದ ತಕ್ಷಣ ನಾವು ಇದನ್ನು ಆಫ್ ಮಾಡ್ಕೊಂಬಿಡ್ಬೇಕು. ನೋಡಿ, ಪಾಕ ಆಲ್ಮೋಸ್ಟ್ ರೆಡಿ ಇದೆ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಸೊ ಒಂದು ಕುದಿ ಬರ್ತಿದೆ. ಈಗ ಆಫ್ ಮಾಡಿ ನಾವು ಇದನ್ನು ಸೋರ್ಸ್ ಇಟ್ಕೊಂಡ್ಬಿಡ್ಬೇಕು. ಏನಾನ ಕಲ್ಲು ಅಥವಾ ಏನಾನ ಇದರಲ್ಲಿ ಗಲೀಜಿದ್ರೆ ಸಪ್ರೇಟ್ ಆಗುತ್ತೆ. ಈಗ ನೋಡಿ, ಅಕ್ಕಿ ಮತ್ತು ಕಡಲೆ ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ಈಗ ನಾನು ಜಾರ್ಗೆ ಹಾಕ್ಕೊಂಡು ಕಂಪ್ಲೀಟ್ ಫೈನ್ ಪೌಡರಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಅಗಲವಾದ ಒಂದು ಪಾತ್ರೆಗೆ ಹಾಕೋಬೇಕು, ಯಾಕಂದರೆ ಎಲ್ಲ ಇಂಗ್ರೀಡಿಯೆಂಟ್ಸು ನಾವು ಮಿಕ್ಸ್ ಮಾಡ್ಕೋತೀವಿ. ಸೊ ಹಾಗಾಗಿ ಇದಾದಮೇಲೆ ನಾವು ಹುರಿದಿಟ್ಕೊಂಡಿರೋ ಅಂಥ ಕಡಲೆ ಬೀಜ, ಇದ್ರ ಜೊತೆಗೆ ಏಲಕ್ಕಿ ಪುಡಿ, ಹಾಗೆ ಎಳ್ಳು, ಮತ್ತು ನಾನು ಕಡಲೆ ಬೀಜ ಹುರ್ಕೊಂಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ತೊಗೊಂಡು ಪುಡಿ ಮಾಡ್ಕೊಂಡಿದ್ದೆ, ಮತ್ತು ಕೊಬ್ಬರಿ, ಇಷ್ಟು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಕಡಲೆ ಬೀಜ ತುಂಬ ಅನಿಸಿದ್ರೆ ಒಂದು ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಪಾಕ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಸ್ವಲ್ಪ ನಾನು ತುಪ್ಪ ಹಾಕೋತೀನಿ, ಸ್ವಲ್ಪ ಟೇಸ್ಟ್ ಜಾಸ್ತಿ ಮಾಡುತ್ತೆ ಇದು. ಹಾಗಾಗಿ ಉಂಡೆಗಳು ಅಷ್ಟೇ ಸ್ವಲ್ಪ ಸಾಫ್ಟಾಗೇ ಇರುತ್ತೆ. ಈಗ ಪಾಕ ಸ್ವಲ್ಪ ಬಿಸಿ ಇದೆ, ನೋಡಿಕೊಂಡು ಈ ಥರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗಬೇಕು ಎಲ್ಲನೂ. ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ತಂಬಿಟ್ಟು ಆಲ್ಮೋಸ್ಟ್ ರೆಡಿ ಇದೆ ಫ್ರೆಂಡ್ಸ್. ಈಗ ಯೂಶಲಿ ತಂಬಿಟ್ಟು ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ತೊಗೊಂಡು ರೋಲ್ ಮಾಡ್ಕೊಳ್ಳಿ. ಯೂಶಲಿ ತಂಬಿಟ್ಟು ಸ್ವಲ್ಪ ಸೈಜ್ ದೊಡ್ಡದಾಗಿದ್ರೇ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ಈಗ ನಿಮಗೆ ಸ್ವಲ್ಪ ಸಾಫ್ಟ್ ಇದೆ ಅನಿಸುತ್ತೆ, ಬಟ್ ಇದು ಒಂದು 2ರಿಂದ 3 ಅವರ್ ಬಿಟ್ಟ ಮೇಲೆ ಕಂಪ್ಲೀಟ್ ತಣ್ಣಗಾದ್ಮೇಲೆ ಗಟ್ಟಿ ಹಾಕ್ಕೊಂಡು ಬರುತ್ತೆ. ತುಂಬ ಗಟ್ಟಿ ಬೇಕು ಅನ್ನೋರು ಒಂದೆಳೆ ಪಾಕ ಮಾಡಿಕೊಂಡು ಬೇಗ ಈ ಥರ ಕಲಸಿಟ್ಕೊಂಡು ರೋಲ್ ಮಾಡ್ಕೊಂಡ್ಬಿಡಿ. ಯಾಕಂದರೆ ಪಾಕ ತಣ್ಣಗಾಗ್ತಾ ಆಗ್ತಾ ಅದು ಗಟ್ಟಿ ಆಗಿಬಿಡತ್ತೆ, ಮತ್ತು ಇನ್ನೂ ತಂಬಿಟ್ಟಂತೂ ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನನ್ನ ಪ್ರಕಾರ ಈ ಕನ್ಸಿಸ್ಟೆನ್ಸಿ ಸಾಕು ಅನಿಸುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ತುಂಬ ದಿನ ನಾವು ಸ್ಟೋರು ಮಾಡ್ಕೋಬೋದು. ನಮ್ಮ ತಾಯಿ ಮಾಡ್ತಾ ಇದ್ದಿದ್ದು ಈ ರೆಸಿಪಿ ನನಗಂತೂ ಸಖತ್ ಇಷ್ಟ. ಹಾಗಾಗಿ ಶಿವರಾತ್ರಿ ಹಬ್ಬದ ದಿನವೇ ಈ ರೆಸಿಪಿ ತೋರಿಸ್ತಾ ಇದ್ದೀನಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಶಿವರಾತ್ರಿ ಫ್ರೆಂಡ್ಸ್. ಆ್ಯಂಡ್ ನೀವು ಕೂಡ ತಂಬಿಟ್ಟು ತುಂಬ ವೆರೈಟೀಸಲ್ಲಿ ಮಾಡ್ತೀರಾ, ನೀವು ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thanks for watching. And ಇವತ್ತೆಲ್ಲ ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ಅಥವಾ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ಹಾಗೆ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.